ವ್ಯಾಪ್ತಿಯಲ್ಲಿ ಆ, ಮುರುಗೋಡು ಪೊಲೀಸ್ ಇನ್ಸ್ಪೆಕ್ಟರ್ ಮಠಪತಿ ಅವರು ಒಂದು ಅವರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೆಲಸಕ್ಕೆ ಬರದೇ ಇರೋ ಒಂದು ಕೆಲವೊಂದು ಹುಡುಗರು ರೋಡಲ್ಲಿ ಆ, ಗಾಡಿ ಜೊತೆಗೆ ಗಾಡಿ ಓಡಿಸ್ಕೊಂಡು ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸ್ಕೊಂಡು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ಇದು ಸೋಷಿಯಲ್ ಮೀಡಿಯಾನಲ್ಲಿ ಬಿಟ್ಟು ಇರೋದು ನಮ್ಮ ಗ- ಗಮನಕ್ಕೆ ಬಂತು. ಆದಮೇಲೆ ಕ್ರಮ ಕೈಗೊಳ್ಳಕ್ಕೆ ಹೇಳಿ ಆದಮೇಲೆ ಒಂದು ಏಳು ಎಫ್ ಐ ಆರ್ ಮಾಡಿದ್ದೀವಿ ಮತ್ತು ಒಂದು ಹನ್ನೊಂದು ವೆಹಿಕಲನ್ನು ಸೀಸ್ ಮಾಡಲಾಗಿದೆ. ಸೊ ಸಾರ್ವಜನಿಕರಿಗೆ ನಾವು ಹೇಳ್ಕೊಳ್ಳೋದೇನೆಂದರೆ, ನಿಮ್ಮ ಹವಾ ಮಾಡುವುದಕ್ಕೆ ಈ ರೋಡಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಗಾಡಿಯಲ್ಲಿ ನಿಂತ್ಕೊಂಡು ಪೋಸ್ ಕೊಡುವುದು, ವೀಲಿಂಗ್ ಮಾಡುವುದು ಯಾವುದು ನೀವು ಮಾಡ್ತೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗಾಡಿಯನ್ನು ಸೀಸ್ ಮಾಡ್ತೀವಿ. ಮುಂದೆ ಇನ್ನೊಂದು ಪ್ರಕರಣ ಆ- ಒಂದು ಆಗಿ ಆದ್ಮೇಲೆ ಮತ್ತೊಂದು ಆಗುತ್ತಂದ್ರೆ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂದ್ರೆ ಹೇಳ್ಕೊಳ್ತೀನಿ. ಇಂತಾಗ ನೀವು ಹವಾ ಮಾಡುವುದು, ಯಾವುದೇ ಯಾವುದೋ ಮೂವಿದು ಮ್ಯೂಸಿಕ್ ಹಾಕೊಂಡು ಬ್ಯಾಕ್ಗ್ರೌಂಡ್ ಹಾಕೊಂಡು ಸೋಷಿಯಲ್ ಮೀಡಿಯಾ ಹಾಕೊಂಡು ನೀವು ರೀಲ್ಸ್ ಮಾಡಕ್ಕೆ ಹೋಗ್ತೀರಂದ್ರೆ ಇಲ್ಲಿ ರೌಡಿ ಶೀಟ್ ಬೀಳ್ತದೆ. We will ensure that ಜಾಸ್ತಿ ಮಾಡ್ತೀರಂದ್ರೆ ಗಡಿಪಾರನ್ನು ಮಾಡ್ತೀವಿ. ಇತ್ತೀಚೆಗೆ ಯಾವನೋ ಒಬ್ಬನ ಯರಗಟ್ಟಿ ಏರಿಯಾನಲ್ಲಿ ಅವನು ಫಾಲ್ತು ಬರ್ತ್ಡೇ ಪಾರ್ಟಿಗೆ ಅಂದ್ರೆ ಮಾಡಿದಾನೆ. ಅವನನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಮುಂದಿನ ದಿವಸ ಅಲ್ಲಿ ಯಾವನೋ ಇಂತಾಗ ಮಾಡ್ತೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೇಸ್ ಬೀಳ್ತದೆ. ನಾವು ಫಾಲೋ ಮಾಡ್ತೀವಿ. ಇಂಥ ಹವಾ ಕ್ರಿಯೇಟ್ ಮಾಡೋದಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೋ ಅವಕಾಶ ಇಲ್ಲ. ಮಾಡ್ತೀರಂದ್ರೆ ಕೇಸ್ ಬೀಳ್ತದೆ. ಇದರಲ್ಲಿ ಒಂದು ಮಹೀಂದ್ರ ಜೀಪ್ ಒಂದು, ಸ್ಕಾರ್ಪಿಯೋ ಒಂದು, ಬೊಲಿರೋ, ಬುಲೆಟ್ ಒಂದು, ಮೂರು ಪಲ್ಸರ್. ವ್ಯಾಪ್ತಿಯಲ್ಲಿ ಆ, ಮುರುಗೋಡು ಪೊಲೀಸ್ ಇನ್ಸ್ಪೆಕ್ಟರ್ ಮಠಪತಿ ಅವರು ಒಂದು ಅವರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೆಲಸಕ್ಕೆ ಬರದೇ ಇರೋ ಒಂದು ಕೆಲವೊಂದು ಹುಡುಗರು ರೋಡಲ್ಲಿ ಆ, ಗಾಡಿ ಜೊತೆಗೆ ಗಾಡಿ ಓಡಿಸ್ಕೊಂಡು ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸ್ಕೊಂಡು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ಇದು ಸೋಷಿಯಲ್ ಮೀಡಿಯಾನಲ್ಲಿ ಬಿಟ್ಟು ಇರೋದು ನಮ್ಮ ಗ- ಗಮನಕ್ಕೆ ಬಂತು. ಆದಮೇಲೆ ಕ್ರಮ ಕೈಗೊಳ್ಳಕ್ಕೆ ಹೇಳಿ ಆದಮೇಲೆ ಒಂದು ಏಳು ಎಫ್ ಐ ಆರ್ ಮಾಡಿದ್ದೀವಿ ಮತ್ತು ಒಂದು ಹನ್ನೊಂದು ವೆಹಿಕಲನ್ನು ಸೀಸ್ ಮಾಡಲಾಗಿದೆ. ಸೊ ಸಾರ್ವಜನಿಕರಿಗೆ ನಾವು ಹೇಳ್ಕೊಳ್ಳೋದೇನೆಂದರೆ, ನಿಮ್ಮ ಹವಾ ಮಾಡುವುದಕ್ಕೆ ಈ ರೋಡಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಗಾಡಿಯಲ್ಲಿ ನಿಂತ್ಕೊಂಡು ಪೋಸ್ ಕೊಡುವುದು, ವೀಲಿಂಗ್ ಮಾಡುವುದು ಯಾವುದು ನೀವು ಮಾಡ್ತೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗಾಡಿಯನ್ನು ಸೀಸ್ ಮಾಡ್ತೀವಿ. ಮುಂದೆ ಇನ್ನೊಂದು ಪ್ರಕರಣ ಆ- ಒಂದು ಆಗಿ ಆದ್ಮೇಲೆ ಮತ್ತೊಂದು ಆಗುತ್ತಂದ್ರೆ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂದ್ರೆ ಹೇಳ್ಕೊಳ್ತೀನಿ. ಇಂತಾಗ ನೀವು ಹವಾ ಮಾಡುವುದು, ಯಾವುದೇ ಯಾವುದೋ ಮೂವಿದು ಮ್ಯೂಸಿಕ್ ಹಾಕೊಂಡು ಬ್ಯಾಕ್ಗ್ರೌಂಡ್ ಹಾಕೊಂಡು ಸೋಷಿಯಲ್ ಮೀಡಿಯಾ ಹಾಕೊಂಡು ನೀವು ರೀಲ್ಸ್ ಮಾಡಕ್ಕೆ ಹೋಗ್ತೀರಂದ್ರೆ ಇಲ್ಲಿ ರೌಡಿ ಶೀಟ್ ಬೀಳ್ತದೆ. We will ensure that ಜಾಸ್ತಿ ಮಾಡ್ತೀರಂದ್ರೆ ಗಡಿಪಾರನ್ನು ಮಾಡ್ತೀವಿ. ಇತ್ತೀಚೆಗೆ ಯಾವನೋ ಒಬ್ಬನ ಯರಗಟ್ಟಿ ಏರಿಯಾನಲ್ಲಿ ಅವನು ಫಾಲ್ತು ಬರ್ತ್ಡೇ ಪಾರ್ಟಿಗೆ ಅಂದ್ರೆ ಮಾಡಿದಾನೆ. ಅವನನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಮುಂದಿನ ದಿವಸ ಅಲ್ಲಿ ಯಾವನೋ ಇಂತಾಗ ಮಾಡ್ತೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೇಸ್ ಬೀಳ್ತದೆ. ನಾವು ಫಾಲೋ ಮಾಡ್ತೀವಿ. ಇಂಥ ಹವಾ ಕ್ರಿಯೇಟ್ ಮಾಡೋದಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೋ ಅವಕಾಶ ಇಲ್ಲ. ಮಾಡ್ತೀರಂದ್ರೆ ಕೇಸ್ ಬೀಳ್ತದೆ. ಇದರಲ್ಲಿ ಒಂದು ಮಹೀಂದ್ರ ಜೀಪ್ ಒಂದು, ಸ್ಕಾರ್ಪಿಯೋ ಒಂದು, ಬೊಲಿರೋ, ಬುಲೆಟ್ ಒಂದು, ಮೂರು ಪಲ್ಸರ್.